बड़ा ट्रक लेस्टर ने भेज दिया है, बस पेड़ों से बचा के जैसे तैसे मुझे पहुंचाना है सीक्रेट बेस पे। बाकी यहाँ पुलिस वाले शायद।
ಹಾಂ ಹಾಂ ಸರಿ ಸರಿ. ಹ್ಞೂ ಹ್ಞೂ కాసులు ఏమన్నా కావాలా నీకే? ఏ ఉండ్రా. Hi all, welcome back to my another new vlog. ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಪ್ಪ ಇವತ್ತಿನ ವ್ಲಾಗ್ ಸ್ಪೆಷಲ್ ಅಂದರೆ, ಹೇಗೆ ಹೇಳೋದು, ಒಬ್ಬ ಬಸ್ರಿ ಬಯಕೆಯ ಒಂದು ವ್ಲಾಗ್ ಆಗಿದೆ. ಏನಪ್ಪ ಬಸ್ರಿ ಬಯಕೆ, ಏನು ಈ ವ್ಲಾಗ್ ಅಂತ ಅಂದ್ಕೊಳ್ತೀರಲ್ಲ, ಸೊ ಬನ್ನಿ ನಿಮ್ಮ ಹತ್ರನೂ ಕೂಡ ಶೇರ್ ಮಾಡ್ತೀನಿ. ಏನೂ ಇಲ್ಲ, ಬಸ್ರಿ ಹೆಂಗಸು ನನ್ನ ಕೈಲಿ ಒಂದು ಅಡುಗೆನ ತಿನ್ನಬೇಕು ಅಂತ ಬಯಸ್ಕೊಂಡಿದ್ದಾರೆ. ಸೊ ಅವರಿಗೋಸ್ಕರ ಎಲ್ಲ ಪ್ರಿಪ್ರೇಷನು ಕೂಡ ನಡೀತಾ ಇದೆ. ಸೊ ಅವ್ರು ಯಾರು ಅಂತ ಈ ವ್ಲಾಗಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಅವ್ರನ್ನ ಮೀಟ್ ಮಾಡ್ತೀನಿ, ಹೋಗ್ತೀನಿ. ಒಂದು ಊರು ಬಿಟ್ಟು ಊರೇ ಹೋಗಬೇಕು. ಸೊ ಹೋಗೋಣ ಇವತ್ತು ಅಂದ್ಕೊಂಡಿದ್ದೀನಿ. ಸೊ ಯಾರು ಏನು ಇಲ್ಲದೆ ಈ ದುಡ್ಡು ಕೊಟ್ಟರೆ ಎಲ್ಲನೂ ಸಿಗುತ್ತೆ, ಎಲ್ಲನೂ ತಂದು ತಿನ್ಬೋದು. ಸೊ ಪ್ರೀತಿಯಿಂದ ನಮ್ಮ ಕೈಯಲ್ಲಿ ಒಂದನ್ನು ಕೇಳಿದಾಗ ಅದು ನಾವು ಅದಕ್ಕೂ ಪ್ರೀತಿಯಿಂದ ಮಾಡಿಕೊಡ್ಬೇಕು. ಸೊ ನನ್ನ ಪಾಲಿಸಿ ಅದೇನೆ. ಹೋಗಬೇಕು ಇವತ್ತು, ಎಲ್ಲ ಮಾಡಿಕೊಂಡು ತಗೊಂಡು ಫ್ಯಾಮಿಲಿ ಎಲ್ಲ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ನೋಡ್ಕೊಂಡು ಬಂದು ಹಾಗೆ ಅವ್ರಿಗೆ ಕೊಟ್ಟು ಬರಬೇಕು. ಅವ್ರು ಯಾರು ಏನು ಅಂತ ಈ ವ್ಲಾಗ್ ಮಿಡಲಲ್ಲಿನೇ ತೋರಿಸ್ತೀನಿ. ಸೊ ಅವರಿಗೋಸ್ಕರ ನಾನು ಏನು ಮಾಡ್ತಾಯಿದ್ದೀನಿ, ಅವ್ರು ನನಗೆ ಏನನ್ನು ಬಯಸಿದ್ದಾರೆ ಅಂತಲೂ ಕೂಡ ಶೇರ್ ಮಾಡ್ತೀನಿ, ಬನ್ನಿ ನೋಡೋಣ. ಸೊ ನೋಡಿ, ಏನಪ್ಪ ಈ ವ್ಲಾಗಲ್ಲಿ ಸ್ಪೆಷಲ್ ಅಂದರೆ, ಅವ್ರು ನನ್ನ ಕೈಯಲ್ಲಿ ಫಲೂದಾ ತಿನ್ನಬೇಕು ಅಂತ ಇಷ್ಟಪಟ್ಟಿದ್ದಾಳೆ. ಹಾಗೆ ನೋಡಿ ಈ ಥರ ಬಾಯಿ ಬಾಯಿಗೆ ಸಿಕ್ಕಬೇಕು ಹಸಿ ಹಸಿ ಆಲೂಗಡ್ಡೆನ ಬದನೆಕಾಯಿನ ಎಲ್ಲ ಬೆಂಕಿಯಲ್ಲಿ ಸುಟ್ಕೊಂಡು ಆಮೇಲೆ ಅದನ್ನು ಗೊಜ್ಜು ಥರ ಬೆಳ್ಳುಳ್ಳಿ ಎಲ್ಲ ಹಾಕಿ ಮಾಡ್ತೀವಿ. ಈ ಗೊಜ್ಜನ್ನ ಇಷ್ಟಪಟ್ಟಿದ್ದಾಳೆ. ಹಾಗೆ ನನ್ನ ಕೈಯಲ್ಲಿ ಫಲೂದಾ, ನಾನಿಲ್ಲಿ ಒಂದೂವರೆ ಲೀಟ್ರನ್ನ ಹಾಲು ತೊಗೊಂಡಿದ್ದೀನಿ, ಗಟ್ಟಿ ಹಾಲು. ಒಂದೂವರೆ ಇಲ್ಲ, ಒಂದೂವರೆಯಲ್ಲಿ ಸ್ವಲ್ಪ ತೆಗೆದಿಟ್ಟಿದ್ದೀನಿ, ಗ ಜಾಸ್ತಿ ಆಗುತ್ತೆ ಅಂತ. ನೋಡಿ ಹಾಲು ಚೆನ್ನಾಗಿದು ಕುದ್ದು ಕುದ್ದು ಅರ್ಧ ಅದಕ್ಕೆ ಬರಬೇಕು, ಗಟ್ಟಿ ಆಗಬೇಕು. ಸೊ ಹಾಲು ಕಾಯಕ್ಕಿಟ್ಟಿದ್ದೀನಿ. ಏನೆಲ್ಲ ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಬೇಕು ಅಂತಲೂ ಕೂಡ ನಾನು ತೋರಿಸ್ತೀನಿ ಬನ್ನಿ. ಸೊ ಮೊದಲಿಗೆ ನೋಡಿ ಈ ಥರ ಗಟ್ಟಿ ಹಾಲನ್ನ ಕಾಯಕ್ಕಿಡಿ. ಚೆನ್ನಾಗಿ ಅದು ಒಂದು ಲೀಟ್ರ್ ಹಾಲು ಒಂದು ಮುಕ್ಕಾಲು ಲೀಟ್ರ್ ಆಗಲಿ. ಸೊ ಬನ್ನಿ ನೆಕ್ಸ್ಟ್ ಏನಂದರೆ, ಸೊ ನಾ ಒಂದು ಐದಾರು ಬಾದಾಮಿನ ನೆನೆಸಿದ್ದೆ, ಈ ಥರ ರುಬ್ಬಿ ಇಟ್ಕೊಂಡಿದ್ದೀನಿ. ಬಾದಾಮ್ ನೆನೆಸಿರೋ ಬಾದಾಮನ್ನ ಈ ಥರ ರುಬ್ಬಿ ಇಟ್ಕೊಂಡಿದ್ದೀನಿ. ಹಾಗೆ ನೋಡಿ ಆಪಲ್, ಆ ಬಸ್ರಿ ಹೆಂಗ್ಸಿಗೆ ಕೊಡೋದ್ರಿಂದ ಸ್ವಲ್ಪ ಫ್ರೂಟ್ಸ್ ಎಲ್ಲ ಕೊಟ್ಟರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಹಾಗೆ ನೋಡಿ ಪಾಮೋಗ್ರಾನೇಟ್ ದಾಳಿಂಬ್ರೆ, ಇದು ಬಂದು ಚಿಯಾ ಸೀಡ್ಸು, ಹಾಗೆ ಬಾದಾಮ್ಸ್ ಈ ಥರ ಎಲ್ಲ ಚೂರು ಮಾಡಿ ಇಟ್ಕೊಂಡಿದ್ದೀನಿ. ಇದು ಬಂದು ಕಸ್ಟರ್ಡ್ ಪೌಡ್ರನ್ನ ಈ ಥರ ಹಾಲಲ್ಲಿ, ಗಟ್ಟಿ ಹಾಲಲ್ಲಿನೇ ಕಲಿಸ್ಕೊಳ್ಳಿ. ಸೊ ನೀರಲ್ಲಿ ಬೇಡ, ಹಾಲಲ್ಲಿ ಕಲಸಿ ಈ ಥರ ಇಟ್ಕೊಳ್ಳಿ. ಕಸ್ಟರ್ಡ್ ಪೌಡ್ರು ನಾನು ಫ್ಲೇವರು ಕಸ್ಟರ್ಡ್ ಪೌಡ್ರ್ ನೋಡಿ, ಬಾದಾಮ್ ಫ್ಲೇವರ್ ತೊಗೊ vanilla flavour sorry vanilla flavour custard ಪೌಡ್ರನ್ನ ತೊಗೊಂಡಿದ್ದೀನಿ. ಸೊ ಇವತ್ತು ಈಗಿನ ಪ್ರಿಪ್ರೇಷನ್ ನಡೀತಾ ಇದೆ. ಈಗ ಎಲ್ಲ ಮಾಡಿಕೊಂಡು ಹೋಗಬೇಕು. ನೋಡಿ, ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಬಂದಿಲ್ಲಿ ಕಿಚಡಿ, ಮಸಾಲಾ ಕಿಚಡಿ ಮಾಡಿದ್ದೀನಿ. ತಿಂದ್ಬಿಟ್ಟು ಈಗ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗೊಜ್ಜು ಅಮ್ಮ ಮಾಡಿಕೊಟ್ರು, ಇದು ನನಗೆ ಅಷ್ಟಾಗಿ ಚೆನ್ನಾಗಿ ಬರಲ್ಲ ಮಾಡೋಕ್ಕೆ, ಹಂಗಾಗಿ ಅದನ್ನು ಅಮ್ಮನ ಕೈಲಿ ಮಾಡಿಸಿ ಈಗ ಫಲೂದ ಮಾಡೋಕ್ಕೆ ಎಲ್ಲ ನಾನು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದನ್ನೆಲ್ಲ ಮಾಡಿಕೊಂಡು ಬೇಗ ಬೇಗ ಸಂಜೆ ಒಳಗೆ ಹೊರಡಬೇಕು. ಸೊ ಊರಿಗೆ ಹೋಗುವಾಗ ನಿಮಗೆ ತೋರಿಸ್ತೀನಿ ಹೋದ್ಮೇಲೆ ಯಾರು ಏನಂತೆಲ್ಲನೂ ಕೂಡ. ಸೊ ಈ ವ್ಲಾಗ್ನ ಕೊನೆವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ ಅಂತ ಹೇಳ್ತೀನಿ. ಸೊ ನೋಡಿ, ಆಗಲೇ ನಾನು ಶುಗರ್ ತೋರಿಸಿಲ್ಲ ನಿಮಗೆ. ಎಷ್ಟು ಐಟಮ್ ಜೊತೆ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದು ಶುಗರೇ ಅಲ್ವಾ, ಸ್ವೀಟ್ ಇದ್ರೇ ತಿನ್ನೋಕ್ಕಾಗೋದು. ಒಂದು ಮುಕ್ಕಾಲು ಕಪ್ಪಷ್ಟು ಶುಗರ್ ತೊಗೊಂಡಿದ್ದೀನಿ. ಹೆವಿಯಾಗಿ ಜಾಸ್ತಿ ಸ್ವೀಟ್ ಇದ್ದರೆ ಚೆನ್ನಾಗಿರಲ್ಲ, ಮೀಡಿಯಮ್ಮಾಗಿದ್ರೇ ಸ್ವೀಟ್ ಚೆಂದ. ನೋಡಿ, ಹಾಲಿಗೆ ಶುಗರ್ ಹಾಕಿ ಕಾಯಿಸಿದ್ದೆ, ಚೆನ್ನಾಗಿ ಶುಗರ್ ಹಾಕಿ ಆಗ್ಲಿಂದ ಹಾಲು ಗಟ್ಟಿ ಆಗಕ್ಕೆ ಬಿಟ್ಟಿದ್ದೆ. ಈಗ ರುಬ್ಬಿರುವಂಥ ಬಾದಾಮು ಹಾಗೆ ಕಸ್ಟರ್ಡ್ ಪೌಡರ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ತಿರುಗಿಸ್ಕೊಂಡು ಈಗ ಕಸ್ಟರ್ಡ್ ಪೌಡರು ಹಾಗೆ ಬಾದಾಮ್ ಹಾಲು ಸಕ್ಕರೆ ಮೂರನ್ನ ಸೇರಿಸಿದ್ದೀನಿ. ಇದು ಚೆನ್ನಾಗಿ ಒಂದು ಹಾಫ್ ಆನ್ ಅವರ್ ಆದರೂ ಲೋ ಫ್ಲೇಮಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಇದನ್ನು ಸ್ವಲ್ಪ ಹಾಲು ಈ ಥರ ಲೋ ಫ್ಲೇಮಲ್ಲಿ ಕುದಿರೋದ್ರಿಂದ ನಿಮಗೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಸೊ ಫೈನಲಿ ಚೆನ್ನಾಗಿ ಇದು ಗಟ್ಟಿ ಆಗಿದೆ, ನಿಮಗೆ ಗೊತ್ತಾಗುತ್ತೆ ನೋಡಿ. ಈ ಅದಕ್ಕೆ ಬಂದರೆ ಫೈನಲಿ ಇದಾಗಿದೆ ಅಂತ. ಈಗ ಗ್ಯಾಸ್ನ ಆಫ್ ಮಾಡಿಕೊಂಡು ಇದನ್ನು ಹಾರಕ್ಕೆ ಬಿಡಿ. ನಿಮಗೆ ತುಂಬಾ ಅರ್ಜೆಂಟ್ ಇದೆ ಅಂದರೆ ಫ್ರಿಜ್ಜಲ್ಲೋ ಫ್ರೀಝರಲ್ಲೋ ಇಟ್ಕೊಂಡು ತಣ್ಣಗಾಗಿಸ್ಕೊಳ್ಳಿ. ಸೊ ನೋಡಿ, ಬಿಸಿಯಲ್ಲಿ ಇದು ಈ ಥರ ಬಿಸಿ ಇದ್ದಾಗ ಏನೂ ಆಗಲಿ, ನೀವು ಫ್ರೂಟ್ಸ್ ಆಗಲಿ ನಟ್ಸ್ ಆಗಲಿ ಏನೂ ಕೂಡ ಆ್ಯಡ್ ಮಾಡ್ಕೊಬಾರ್ದು. ಡ್ರೈ ಫ್ರೂಟ್ಸ್ ಆಗಲಿ ಏನೂ ಆ್ಯಡ್ ಮಾಡಬೇಡಿ, ಯಾಕಂದರೆ ಆ ಟೇಸ್ಟೇ ಬೇರೆ ಆಗಿಬಿಡುತ್ತೆ. ಇದು ಪೂರ್ತಿಯಾಗಿ ತಣ್ಣಗಾಗಕ್ಕೆ ಬಿಡಬೇಕು. ಸೊ ನೋಡಿ, ಹೊಗೆ ಯಾವ ಥರ ಕಾಣ್ತಿದೆ, ತುಂಬಾ ಬಿಸಿ ಇದೆ. ಫೈನಲಿ ಇದು ಚೆನ್ನಾಗೇ ಚಿಲ್ಲಂತ ಬಿಸಿ ಎಲ್ಲ ಹಾರಿದೆ, ಕೂಲಾಗಿದೆ. ಈಗ ಇದಕ್ಕೆ ನೀವು ಏನೆಲ್ಲ ಆ್ಯಡ್ ಮಾಡ್ಕೊಬೇಕು ಅಂದ್ಕೊಂಡಿದ್ರೆ ಎಲ್ಲನೂ ಕೂಡ ಹಾಕ್ಕೊಳ್ಳಿ. ನಾನಿಲ್ಲಿ ಆ್ಯಪಲ್ ಹಾಗೆ ದಾಳಿಂಬೆ, ಬಾದಾಮ್ ಚೂರ್ಸು, ಬಾದಾಮ್ ಪೀಸಸ್ಸು, ಹಾಗೆ ಚಿಯಾ ಸೀಡ್ಸು ಮತ್ತು ರೋಸ್ ಪೆಟಲ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ರೋಸ್ ಪೆಟಲ್ಸ್ ಹಾಕೋದ್ರಿಂದ ಸ್ಮೆಲ್ ಚೆನ್ನಾಗಿರುತ್ತೆ. ಇದು ನಾರ್ಮಲ್ ರೋಸ್ ಪೆಟಲ್ಸ್ ಅಲ್ಲ, ಪನ್ನೀರ್ ರೋಸ್ ಅಂತ ಬರುತ್ತೆ. ಸೊ ಪನ್ನೀರ್ ರೋಸ್ ಪೆಟಲ್ಸಿಂದನೇ ನಾವು ಗುಲ್ಕನ್ ಎಲ್ಲನೂ ಕೂಡ ಮಾಡೋದು. ಪನ್ನೀರ್ ರೋಸ್ ಪೆಟಲ್ಸು ಸ್ವಲ್ಪ ಡ್ರೈ ಮಾಡ್ಕೊಂಡು ಹಾಕಿದ್ರೂ ಚೆನ್ನಾಗಿರುತ್ತೆ. ಈ ಥರ ಸ್ವಲ್ಪ ಇದು ನಾನು ಮನೆಯಲ್ಲೇ ನೆರಳಲ್ಲೇ ಒಣಗಿಸಿ ಇಟ್ಟಿದ್ದೀನಿ ಆ ರೋಸಸ್ ಪೆಟಲ್ಸ್ನ. ಬೇಕು ನನಗೆ ನೆಕ್ಸ್ಟು ಅಪ್ಕಮಿಂಗ್ ವೀಡಿಯೋದಲ್ಲಿ ತೋರಿಸ್ತೀನಿ ನಾನು ಅದರಿಂದ ಏನು ಮಾಡ್ತೀನಿ ಅಂತ. ಸೊ ಪೆಟಲ್ಸ್ ಇದ್ದಿದ್ದ ಕಾರಣ ಮನೇಲಿ ನಾನು ರೋಸ್ ಪೆಟಲ್ಸ್ನ ಆ್ಯಡ್ ಮಾಡಿದ್ದೀನಿ. ಅದು ಫ್ಲೇವರು ಸ್ಮೆಲ್ ಎರಡೂ ಕೂಡ ತುಂಬ ತುಂಬ ಚೆನ್ನಾಗಿರುತ್ತೆ. ಎಲ್ಲ ಫ್ರೂಟ್ಸ್ ಎಲ್ಲ ಒಂದು ಸತಿ ಹಾಕಿ ಆದಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದನ್ನು ಒಂದು ಟ್ವೆಂಟಿ ಮಿನಿಟ್ಸ್ ಆದರೂ ನೀವು ಫ್ರಿಜ್ಜಲ್ಲಿ ಇಟ್ಕೊಳ್ಳಿ. ತುಂಬ ಅರ್ಜೆಂಟ್ ಇದ್ದರೆ ಈ ಥರ ಫ್ರೀಝರಲ್ಲಿ ಇಟ್ಕೊಂಬಿಡಿ, ಬೇಗನೆ ಕೋಲ್ಡ್ ಆಗುತ್ತೆ. ನನಗೂ ಟೈಮ್ ತುಂಬ ಇಲ್ಲ, ಹಂಗಾಗಿ ನಾನು ಫ್ರೀಝರಲ್ಲಿ ಇಟ್ಟಿದ್ದೀನಿ. ನೋಡಿ, ಕೆನೆ ಕೂಡ ತುಂಬಾ ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಏನಕ್ಕೆ ಅಂದರೆ ಬೆಣ್ಣೆ ಮಾಡ್ಕೊಳ್ಳೋಕ್ಕೆ ನಾನು ಇದೇ ಥರನೇ ಸ್ಟೋರ್ ಮಾಡೋದು. ಫೈನಲಿ ನೋಡಿ, ಇದು ಕೋಲ್ಡ್ ಆಗಿದೆ. ಫ್ರೀಝರಲ್ಲಿ ಇಟ್ಟಿರೋ ಕಾರಣ ಟ್ವೆಂಟಿ ಮಿನಿಟ್ಸ್ ಆದರೆ ಸಾಕು. ಸೊ ನೋಡಿ, ತುಂಬ ತಿಕ್ಕಾಗಿ ಗಟ್ಟಿ ಆಗಿದೆ. ಬನ್ನಿ, ಈಗ ಇದನ್ನು ಪಾರ್ಸಲ್ ಮಾಡ್ಕೊಬೇಕು. ನಮ್ಮ ಮಕ್ಕಳಿಬ್ರು ಈಗ ಟೇಸ್ಟಿಗೆ ಕೇಳ್ತಾ ಇದ್ದಾರೆ, ಯಾಕಂದರೆ ಇದು ತುಂಬಾ ಇಷ್ಟ ಅವರಿಬ್ರಿಗೂ ಕೂಡ. ಸೊ ಮಕ್ಕಳಿಗೆ ಟೇಸ್ಟ್ ಮಾಡೋಕ್ಕೆ ಕೊಟ್ಟೆ, ತುಂಬ ಚೆನ್ನಾಗಿದೆ ಟೇಸ್ಟು. ನಾನು ಕೂಡ ಟೇಸ್ಟ್ ನೋಡಿದೆ. ಸೊ ನೋಡಿ, ಇವಾಗ ನಾನು ಸೀರೆ ಮತ್ತು ಇದೆಲ್ಲ ತೊಗೊಂಡು ಹೋಗ್ತಾ ಇದ್ದೀನಿ. ಮಟ್ ಫಸ್ಟ್ ಟೈಮ್ ಬಸ್ರಿ ಹೆಂಗಸ್ನ ನೋಡೋಕೆ ಹೋಗ್ತಾ ಇರೋದ್ರಿಂದ ಸೀರೆ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಹೇಗಿದೆ ಸೀರೆ? ಯಾರೂ ಅಲ್ಲ, ಬಸ್ರಿ ಹೆಂಗಸು ಬಸ್ರಿ ಹೆಂಗಸು ಅಂತ ಇದ್ದೀನಿ. ಸೊ ಹೇಳ್ಬಿಡ್ತೀನಿ, ನನ್ನ ಸಿಸ್ಟರೇನೆ, ನನ್ನ ತಂಗಿ, ನಮ್ಮ ತಂಗಿಗೆ ತೊಗೊಂಡು ಹೋಗ್ತಾ ಇರೋದು. ಮೊದಲನೇ ಸಾರಿ ಆಗಿರೋದ್ರಿಂದ ಸ್ಯಾರಿ ತೊಗೊಂಡು ಹೋಗ್ತಾ ಇದ್ದೀನಿ. ಸೊ ಫೈನಲಿ ಮೊನ್ನೆ ಅಮ್ಮ ಮಾವಿನಕಾಯಿ ಗೊಜ್ಜು ಮಾಡಿದರು. ಮಾಡೋವಾಗೆ ಅವಳಿಗೆ ಅಂತ ತೊಗೊಂಡು ಹೋಗ್ಬೇಕು ಅಂತಲೇ ಅಂತಿದ್ವಿ. ಸೊ ನೋಡಿ, ಮಾವಿನಕಾಯಿ ಗೊಜ್ಜು ಕೂಡ ಬಾಕ್ಸಿಗೆ ತೊಗೊಂಡು ಹೋಗೋಕ್ಕೆ ಎಲ್ಲ ಕೂಡ ಹಾಕ್ತಾಯಿದ್ದೀನಿ. ಇದರ ರೆಸಿಪಿ ವ್ಲಾಗ್ ತುಂಬ ಜನ ಕೇಳಿದ್ದೀರಾ, ಖಂಡಿತ ನೆಕ್ಸ್ಟ್ ಮಾಡಿದಾಗ ಇದನ್ನು ರೆಸಿಪಿ ಶೇರ್ ಮಾಡ್ತೀನಿ. ಮೊನ್ನೆ ವ್ಲಾಗಲ್ಲಿ ತುಂಬ ಲೆಂತ್ ಇತ್ತು ವೀಡಿಯೋ ಅಂತ ನಾನು ಸುಮ್ಮನೆ ಶ್ ವೀಡಿಯೋ ಶೇರ್ ಮಾಡಿದ್ದೀನಿ. ರೆಸಿಪಿ ವ್ಲಾಗ್ ಮಾಡಿ ನೆಕ್ಸ್ಟ್ ಟೈಮ್ ಇದನ್ನು ನಿಮಗೆಲ್ಲ ಶೇರ್ ಮಾಡ್ತೀನಿ. ಫೈನಲಿ ಅವ್ರಿಗೆ ಏನೆಲ್ಲ ತೊಗೊಂಡೋಗ್ಬೇಕು ಎಲ್ಲ ರೆಡಿ ಆಯಿತು.
ಹಾಯ್, ಫೈನಲಿ ಸೊ ನೋಡಿ, ಬೇಗ ಬೇಗ ಅರ್ಜೆಂಟ್ಗೆ ಟೈಮ್ ಆಗಿಬಿಟ್ಟಿದೆ, ಬೇಗ ಬೇಗ ರೆಡಿ ಆದೆ. ಸೊ ಎಲ್ಲನೂ ಕೂಡ ರೆಡಿ ಮಾಡಿದ್ದೀನಿ, ಬ್ಯಾಗ್ ಬ್ಯಾಗಿಗೆ ಇಟ್ಕೊಂಡು ಇನ್ನು ಈಗ ಹೊರಡೋದೆ. ಸೊ ಬನ್ನಿ, ಯಾರ ಮನೆಗೆ ಹೋಗ್ತಾ ಇದ್ದೀನಿ ಏನು ಅಂತೆಲ್ಲನೂ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಹಲೋ, ಎಲ್ಲ ದಿಂಗ್ಸೇసింಡವು నా ఫోన్కి ಸೈಲೆ. ಹ್ಞೂ, ನಾ అయిపోయి ಅವಳೇನೆ. ಹ್ಞೂ వచ్చే. ఏమా? సరే సరే. కాసులు ఏమన్నా కావాలా నీకే? ఏ
ಸೊ ಫೈನಲಿ ಹೊರಡ್ತಾ ಇದ್ದೀವಿ, ಹೊರಡೋಣ ಬನ್ನಿ. ಎಲ್ಲಿಗೆ ಏನಂತ ಎಲ್ಲನೂ ಕೂಡ ಶೇರ್ ಮಾಡ್ತೀನಿ. ನಾನು ಹೇಗೆ ಕಾಣ್ತಾ ಇದ್ದೀನಿ ಕಮೆಂಟ್ ಮಾಡಿ.
పేదవాడికి వచ్చింటే బాగుండేది కదా, వీడియో చేస్తా.
ಸೊ ನನ್ನ ಮಗ ತುಂಬ ತೀಟ್ಲೆ ಮಾಡ್ತಾನೆ. ಫೋನಲ್ಲಿ ಮಾತಾ ವೀಡಿಯೋ ಮಾ ಸಾರಿ ವೀಡಿಯೋ ಮಾಡೋವಾಗೆ ಕಾಲಲ್ಲಿ ಮಾತಾಡಬೇಕಾಗಿ ಬಂತು. ಅದನ್ನು ಕೂಡ ನನ್ನ ಮಗ ವೀಡಿಯೋ ತೆಗೆದುಬಿಟ್ಟಿದ್ದಾನೆ, ನನಗೆ ಗೊತ್ತಿಲ್ಲದೇ.
నువ్వు ఆ ఇంటెన్షన్గా ఫోన్ పిక్చర్స్ ఉండవు.
ಸೊ ಬನ್ನಿ, ಈಗ ಹೊರಟಿದ್ದೀವಿ ನಾನು ಮಕ್ಕಳು. ಸೊ ಅಮ್ಮ ಬರ್ತಿಲ್ಲ, ನಾನು ಮಕ್ಕಳು ಹೋಗ್ತಾ ಇದ್ದೀವಿ. ಸೊ ನೋಡಿ, ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂದರೆ ಟ್ರೈನ್ ಜರ್ನಿ, ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. <laughs> ಸೊ ಫೈನಲಿ ನಮ್ಮ ಮನೆ ನಿಯರ್ ಬೈನೇ ರೈಲ್ವೆ ಸ್ಟೇಷನ್ ಇರೋದು. ಯಾವ ಊರಿಗೆ ಅಂದರೆ ಚಿಕ್ಕಬಳ್ಳಾಪುರ ಹೋಗ್ತಾ ಇದ್ದೀವಿ. ಈವ್ನಿಂಗೇ ಟ್ರೈನು ಇರೋದು ಚಿಕ್ಕಬಳ್ಳಾಪುರಿಗೆ. ಸೊ ಫೈನಲಿ ಟ್ರೈನು ಕೂಡ ಬಂತು, ಹತ್ತಿ ಕೂತಿದ್ದೀವಿ. ನಮ್ಮ ಜರ್ನಿ ಸ್ಟಾರ್ಟ್ ಆಗಿದೆ. ಮಕ್ಳಿಗೇನೋ ಖುಷಿ, ಟ್ರೈನಲ್ಲಿ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಜರ್ನಿ ಮಾಡೋದಕ್ಕೆ ಅವ್ರಿಗೆಲ್ಲೋ ಲಾಂಗ್ ಹೋದಂಗೆ ಫೀಲ್ ಕೊಡ್ತಾಯಿದೆ. ಟ್ರೈನು ಕೂಡ ತುಂಬಾ ಚೆನ್ನಾಗಿತ್ತು.
ಸೊ ನೋಡಿ, ನನ್ನ ಮಗ, ಹಾಗೆ ನನ್ನ ಮಗನ ಪಕ್ಕ ಇರೋದು ಯಾರು, ನಮ್ಮ ಅಕ್ಕನ ದೊಡ್ಡ ಮಗ. ಸೊ ಅವನು ಕೂಡ ನಮ್ಮ ಆಂಟಿ ಮನೆಯಲ್ಲಿ ಬಂದಿದ್ದ. ಸೊ ಅವನು ಕೂಡ ರಿಟರ್ನ್ ಊರಿಗೆ ಹೋಗ್ತಾ ಇದ್ದಾನೆ. ನಮ್ಮ ದೊಡ್ಡಕ್ಕ ಅವ್ರದ್ದು ಕೂಡ ಚಿಕ್ಕಬಳ್ಳಾಪುರನೇ. ಸೊ ನಮಗೂ ನಮ್ಮ ಮಕ್ಳಿಗೂ ಖುಷಿ ಆಯಿತು, ಅವನು ಕೂಡ ಜೊತೆಗಿದ್ದರೆ ಮಕ್ಕಳು ಮಾತಾಡಿಕೊಂಡು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಸ್ನ್ಯಾಕ್ಸ್ ಎಲ್ಲ ತೊಗೊಂಡೋಗಿದ್ದೆ, ಎಲ್ಲ ತಿಂದರು. ಹಾಗೆ ಮಕ್ಕಳಿಗೆ ಟ್ರೈನಲ್ಲಿ ತಿಂತಾ ಇರಬೇಕು, ಅದು ಕಾಮನ್ ಅಲ್ವಾ, ನಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಚಿರುಮುರಿ ಎಲ್ಲ ಬರ್ತಾ ಇರುತ್ತೆ ಟ್ರೈನಲ್ಲಿ, ಎಲ್ಲನೂ ಕೂಡ ಸ್ನ್ಯಾಕ್ಸ್ ಕೊಡಿಸಿದೆ, ಅವ್ರಿಗೇನು ಬೇಕೋ ಅದನ್ನು ಕೊಡಿಸಿದೆ, ಎಷ್ಟು ಬೇಕಷ್ಟು. ಸೊ ಈ ಥರ ತಿಂತಾ ನಮ್ಮ ಟ್ರೈನ್ ಜರ್ನಿ ಕೂಡ ಮುಗೀತು, ಸ್ಟಾಪ್ ಕೂಡ ಬಂತು. ಈಗ ಇಲ್ಲಿ ಇಳಿದ್ವಿ. ನಮ್ಮ ಅಕ್ಕನ ಮಗ ಮನೆಗೆ ಕರೆದ, ಬರ್ತೀನಿ ಬೆಳಗ್ಗೆಗೆ ಅಂತ ಹೇಳಿ ಅವನ್ನ ಕಳಿಸಿ, ನನ್ನ ತಮ್ಮ ಬಂದ ನಮ್ಮನ್ನು ಪಿಕಪ್ ಮಾಡ್ಕೊಳ್ಳೋದಕ್ಕೆ. ಸ್ವಲ್ಪ ಮಳೆನೂ ಕೂಡ ಬೀಳ್ತಾ ಇದೆ ಇಲ್ಲಿ. ಸೊ ಫೈನಲಿ ನನ್ನ ತಮ್ಮ ಬಂದು ಪಿಕಪ್ ಮಾಡಿಕೊಂಡು ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಈಗ ಆಲ್ರೆಡಿ ಟೈಮ್ ಬಂದು ಏಯ್ಟ್ ಫಾರ್ಟಿ ಆ ಥರ ಆಗಿದೆ. ನಾವು ಟ್ರೈನ್ ಇಳಿಯೋ ಅಷ್ಟೊತ್ತಿಗೆ ಇವತ್ತು ಸ್ವಲ್ಪ ಬೇಗನೂ ಟ್ರೈನ್ ಬಂತು, ಬೇಗನೂ ಡ್ರಾಪ್ ಕೂಡ ಆಯಿತು. ಹಾಗೆ ನನ್ನ ತಮ್ಮ ಬಂದು ನಮ್ಮನ್ನು ಪಿಕಪ್ ಮಾಡ್ಕೊಂಡ ಸೀದಾ ಮನೆ ಹತ್ರಕ್ಕೆ ಹೋಗ್ತಾ ಇದ್ದೀವಿ. ನೈಟ್ ಆಗಿರೋದ್ರಿಂದ ನಾನು ಇವತ್ತು ನೈಟ್ ಇಲ್ಲೇ ಸ್ಟೇ ಆಗಬೇಕು. ಹಾಗೆ ಈ ವ್ಲಾಗು ಟೂ ಡೇಸ್ ವ್ಲಾಗು ಕೂಡ ಕಂಟಿನ್ಯೂ ಆಗಿ ನಾನು ಒಂದೇ ವ್ಲಾಗಲ್ಲಿ ನಿಮಗೆಲ್ಲ ಶೇರ್ ಮಾಡ್ತೀನಿ. ತುಂಬ ತಾಳ್ಮೆಯಿಂದ ಎರಡು ದಿವಸದ ವ್ಲಾಗ್ನ ಕೂಡ ನೋಡಿ ನೀವೆಲ್ಲನೂ ಕೂಡ ಸಪೋರ್ಟ್ ಮಾಡಿ. ಸಾಂಗ್ಸ್ ಹಾಕಿದ್ದಾನೆ, ಸಾಂಗ್ಸ್ ಮ್ಯೂಟ್ ಮಾಡಿದ್ದೀನಿ ನಾನು, ಸಾಂಗ್ಸ್ ಹಾಕೋಗಿಲ್ಲ ಅಂದ್ಬಿಟ್ಟು. ಸೊ ಫೈನಲಿ ನೋಡಿ, ಚಿಕ್ಕಬಳ್ಳಾಪುರಲ್ಲಿ ತುಂಬ ಮಳೆ ಬೀಳ್ತಾ ಇದೆ. ನಾನು ಬಂದಿರೋದು ಬಂದು ಚಿಕ್ಕಬಳ್ಳಾಪುರ, ಅಮ್ಮ ಅವರ ತವರು ಮನೆ. ನಾವು ತುಂಬ ಸಣ್ಣವರಿದ್ದಾಗ ಆಡಿ ಬೆಳೆದಂಥ ಊರು ಕೂಡ ಇದೂ. ಆಲ್ಮೋಸ್ಟ್ ಎಲ್ಲ ರಿಲೇಟಿವ್ಸು ಇಲ್ಲಿ ಜಾಸ್ತಿ ಇದ್ದಾರೆ. ಸೊ ಹಾಗೆ ವಿಡಿಯೋ ಮಾಡ್ಕೊಳ್ತಾ ಕಾರಲ್ಲಿ ನಮ್ಮ ಪಯಣ ಮನೆ ಕಡೆಗೆ ನಡೀತಾ ಇದೆ. ಸೊ ಫೈನಲಿ ಮನೆಗೆ ಬಂದು ರೀಚ್ ಆದ್ವಿ. ಸೊ ಫೈನಲಿ ನಮ್ಮ ಚಿಕ್ಕಮ್ಮ ಮನೆಗೆ ಬಂದ್ವಿ. ನನ್ನ ತಂಗಿ ಕೂಡ ಇಲ್ಲೇ ಇರೋದು. ಒಂದೇ ಅಕ್ಕಪಕ್ಕ ಮನೆಯೇ ಇದ್ದಾರೆ. ನಮ್ಮ ಚಿಕ್ಕಮ್ಮ ಅವಳನ್ನ ದೂರ ಎಲ್ಲೂ ಇಟ್ಟಿಲ್ಲ, ಪಕ್ಕದಲ್ಲೇ ಇಸ್ಕೊಂಡಿದ್ದಾರೆ. ಯಾಕಂದರೆ ಅವಳು ಈಗ ಬಸರಿ ಆಗಿರೋದ್ರಿಂದ ಸ್ವಲ್ಪ ಅವಳಿಗೆ ಬೆಡ್ ರೆಸ್ಟಲ್ಲೂ ಕೂಡ ಇಟ್ಟಿದ್ದಾರೆ. ಹಾಗಾಗಿ ಎಲ್ಲ ನೋಡಬೇಕು ಅಂತ ಪಕ್ಕ ಪಕ್ಕನೇ ಇದ್ದಾರೆ. ಚಿಕ್ಕಮ್ಮ ಮನೆ ಹಾಗೆ ತಂಗಿ ಮನೆ ಎರಡೂ ಪಕ್ಕ ಪಕ್ಕನೇ. ಸೊ ಫೈನಲಿ ಮನೆಗೆ ಬಂದ್ವಿ. ನಮ್ಮ ಚಿಕ್ಕಮ್ಮ ಮನೆಯಲ್ಲಿ ಸ್ಪೆಷಲಾಗಿ ಒಬ್ಬ ಗೆಸ್ಟ್ ಇದ್ದಾನೆ, ಅದು ಜಾನಿ ಅಂದ್ಬಿಟ್ಟು. ಸೊ ನಮ್ಮ ಮಕ್ಳಿಗೆ ತುಂಬ ಇಷ್ಟ. ಬಂದಿದ್ದ ತಕ್ಷಣವೇ ಬಿಸ್ಕೆಟ್ ಕೊಡೋಕ್ಕೆ ಶುರು ಮಾಡಿದ್ದಾರೆ. ನಾನು ಅವಳಿಗೆ ತಂದಂಥ ಸೀರೆನ ಕೊಡ್ತಾಯಿದ್ದೀನಿ, ಚಿಕ್ಕಮ್ಮ ನನ್ನ ಕೈಯಲ್ಲೇ ಕೊಡಿಸ್ತಾ ಇದ್ದಾರೆ. ಸೊ ನನ್ನ ಸಿಸ್ಟರು ಇನ್ನು ತುಂಬಾ ಕ್ಯೂಟಾಗಿದ್ದಾಳೆ. ಅವಳಿಗೆ ಈಗ ಫೈವ್ ಮಂತ್ಸ್ ಪ್ರೆಗ್ನೆಂಟು. ಸೊ ನೋಡೋಕ್ಕೆ ಅಂತ ಇಷ್ಟು ದಿವಸ ಬಂದಿರಲಿಲ್ಲ, ಕರಿತಿ ನೋಡಬೇಕು ನನ್ನನ್ನು ಅಂದಿದ್ದಕ್ಕೆ ಬಂದೆ. ಹಾಗೆ ಮೊದಲನೇ ಸಾರಿ ಬರೀ ಕೈಯಲ್ಲಿ ಬರಬಾರ್ದು ಪ್ರೆಗ್ನೆನ್ಸಿನ ನೋಡೋಕ್ಕೆ. ಸೊ ನೋಡಿ, ಅವಳು ಚಿಕ್ಕ ಮಗು ಇದ್ದಾಗ ಹಾಕಿರುವಂಥ ಬಟ್ಟೆ ಎಲ್ಲ ಚಿಕ್ಕಮ್ಮ ನನಗೆ ತೋರಿಸ್ತಾಯಿದ್ರು. ಸೊ ನೋಡಿ, ಇವರೇ ನಮ್ಮ ಚಿಕ್ಕಮ್ಮ. ಸೊ ಬೈತಾ ಇದ್ದಾರೆ, ನನ್ನ ಕೈಗೀಗ ಬಳೆ ಎಲ್ಲ ಹಾಕಬೇಕು, ಅವರು ಎಲ್ಲ ತೆಗೆದಿಟ್ಟಿದ್ದಾರೆ.
ಲೂಕಿಜಿ I
ಅವ್ರ ಮನೇಲಿ ಒಬ್ಬ ಜಾನಿ ಅಂತ ಗೆಸ್ಟ್ ಇದ್ದಾರೆ. ನನಗೆ ಅವನ್ನ ಕಂಡ್ರೆ ತುಂಬಾ ಇಷ್ಟ, ತುಂಬ ಕ್ಯೂಟು, ತುಂಬ ಒಳ್ಳೆಯವ್ನು. ನನ್ನ ಕಂಡ್ರೆ ಅವನಿಗೆ ತುಂಬ ಇಷ್ಟ. ಸೊ ಹೋದಾಗೆಲ್ಲ ಹೀಗೆ ನಾವು ಮುದ್ದಾಡ್ತಾ ಇರ್ತೀನಿ ಅವನ್ನ. ಸೊ ಫೈನಲಿ ನೈಟ್ ಡಿನ್ನರ್ ಎಲ್ಲ ಮಾಡಿಕೊಂಡು ನಾನು ಆ ವೀಡಿಯೋಸ್ ಕ್ಲಿಪ್ಪಿಂಗ್ ಎಲ್ಲ ಸ್ವಲ್ಪ ಮಿಸ್ ಮಾಡಿಕೊಂಡೆ. ಊಟ ಎಲ್ಲ ಮುಗಿಸ್ಕೊಂಡು ಆಂಟಿ ಮನೆಯಲ್ಲಿ ಊಟ ಮುಗಿಸ್ಕೊಂಡು ತಂಗಿ ಮನೆಗೆ ಬಂದ್ವಿ ಮಲಗೋಣ ಅಂದ್ಬಿಟ್ಟು. ತಂಗಿ ಮನೆಯಲ್ಲೇ ಎಲ್ಲ ರೆಸ್ಟ್ ಮಾಡೋಣ ಅಂತ. ಸೊ ಇದು ಅವ್ರ ಮನೆ, ಸೇಮ್ ಎರಡು ಮನೆ ಒಂದೇ ಥರನೇ ಇದೆ, ಇಬ್ಬರು ಪಕ್ಕ ಪಕ್ಕ ಮನೆಯಲ್ಲೇ ಇರೋದು, ತುಂಬ ದೂರ ಏನೂ ಇಲ್ಲ. ಸೊ ನೋಡಿ, ನಮ್ಮ ತಂಗಿ ಮನೆ ಎದುರುಗಡೆ ಒಂದು ಪಕ್ಷಿ ಗೂಡು ಕಟ್ಟಿದೆ, ಬರ್ಡ್. ಅದು ಮೊಟ್ಟೆ ಇಡೋಕ್ಕೆ ಈಗ ಮೊಟ್ಟೆ ಇಡೋಕ್ಕೆ ಗೂಡನ್ನ ಕಟ್ಕೊಂಡಿದೆ. ಫೈನಲಿ ಮಾರ್ನಿಂಗ್ ಆಯಿತು, ಎಲ್ಲ ಸ್ಕಿಪ್ ಮಾಡಿದ್ದೀನಿ ಸ್ವಲ್ಪ ವೀಡಿಯೋಸು. ಮಾರ್ನಿಂಗ್ದೆಲ್ಲ ಏನೂ ವೀಡಿಯೋ ಮಾಡಿಲ್ಲ. ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಆಂಟಿ ಕೈಯಲ್ಲಿ ಚಿಕನ್ ಫ್ರೈ ಹಾಗೆ ಎಗ್ ಬಿರಿಯಾನಿ ಮಾಡ್ತಾಯಿದ್ದಾರೆ. ಸೊ ನಾನು ಅಲ್ಲಿಂದ ಸಿಸ್ಟರ್ ಮನೆಯಿಂದ ಎದ್ದು ರೆಡಿಯಾಗೋ ಅಷ್ಟು ಬರೋ ಅಷ್ಟೊತ್ತಿಗೆ ಇಲ್ಲೇ ಆಂಟಿ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಹಾಗೆ ಬಂದಿದ್ದೆ ತಡ ಏನು, ಅದಕ್ಕೆ ಇಂಟ್ರೊಡಕ್ಷನ್ ಏನು ಕೊಡ್ದೇ ವ್ಲಾಗ್ಗೆ ಶುರು ಎಂಟರ್ ಆಗಿಬಿಟ್ಟಿದ್ದೀನಿ. ಸೊ ನನಗೆ ಆಂಟಿ ಕೈಲಿ ಚಿಕನ್ ಫ್ರೈ ನಾನು ಯಾವತ್ತೂ ತಿಂದಿಲ್ಲ, ಅದಕ್ಕೆ ನನ್ನ ಕೈಲಿ ನನ್ನ ಟೇಸ್ಟು ಚಿಕನ್ ಫ್ರೈ ಟೇಸ್ಟ್ ಮಾಡು ಅಂದ್ಬಿಟ್ಟು ಆಂಟಿ ಮಾಡ್ತಾಯಿದ್ದಾರೆ. ಸೊ ಬಿರಿಯಾನಿ ಚಿಕನ್ ಫ್ರೈ ಎರಡು ಹೆವಿ ಆಗಿಬಿಡುತ್ತೆ, ತಿನ್ನೋಕ್ಕಷ್ಟು ಚೆನ್ನಾಗಿರಲ್ಲ ಅಂದ್ಬಿಟ್ಟು ಆಂಟಿ ಎಗ್ ಬಿರಿಯಾನಿ ಮಾಡಿ ಚಿಕನ್ ಫ್ರೈ ಮಾಡ್ತಾಯಿದ್ದಾರೆ. ಸೊ ಈಗ ಇನ್ನೂ ಟೈಮ್ ಬಂದು ಏಯ್ಟ್ ತರ್ಟಿ ಆ ಥರ ಆಗಿದೆ, ಟಿಫನ್ಗೆ ರೆಡಿ ಮಾಡ್ತಾಯಿದ್ದಾರೆ. ಸೊ ನೋಡಿ, ಆ ಕಡೆ ಚಿಕನ್ ಫ್ರೈಗೆ ಇಟ್ಟಿದ್ದಾರೆ, ಈ ಕಡೆ ಎಗ್ ಬಿರಿಯಾನಿಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ ಆಂಟಿ. ಸೊ ನೋಡೋಣ ಆಂಟಿ ಟೇಸ್ಟು. ನಾನು ಕೂಡ ಚಿಕನ್ ಎಗ್ ಬಿರಿಯಾನಿ ತಿಂದಿಲ್ಲ, ನಾರ್ಮಲಾಗಿ ಬೇರೆ ಎಲ್ಲ ತಿಂದಿದ್ದೀನಿ. ಸೊ ನೋಡಿ, ಎಣ್ಣೆ ಕಾದ್ಮೇಲೆ ಎಲ್ಲ ಥರ ಪಲಾವ್ ಸಾಮಾನು ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ, ಪುದೀನ, ಟೊಮೆಟೊ ಎಲ್ಲ ಹಾಕಿ ಈಗ ಫ್ರೈ ಮಾಡ್ಕೊಳ್ತಾ ಇದ್ದಾರೆ. ಸೊ ಮಾತಾಡುವಾಗ ಏನಾದರೂ ಒಂದು ಎರಡು ಮಿಸ್ಟೇಕಾಗಿ ಮಾತಾಡಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನೇ ಕುಕ್ ಮಾಡೋವಾಗಾದರೆ ಪರ್ಫೆಕ್ಟಾಗಿ ನನಗೆ ಗೊತ್ತಿರುತ್ತೆ ಇವಾಗ ಇದು ನೆಕ್ಸ್ಟ್ ಅದು ಅಂತ. ಇಲ್ಲಿ ಸ್ವಲ್ಪ ಮಿಸ್ಟೇಕ್ ಆಗೇ ಆಗುತ್ತೆ ಅಲ್ವಾ. ಸೊ ನೋಡಿ, ಎಲ್ಲ ಫ್ರೈ ಆದಮೇಲೆ ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಗೆ ಎಲ್ಲ ಓಲ್ ಗರಂ ಮಸಾಲಾನ ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ಸೊ ನೋಡೋಣ ಆಂಟಿ ಯಾವ ಥರ ಮಾಡ್ತಾರೆ ಎಗ್ ಬಿರಿಯಾನಿ ಅಂತ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನೋಡಿದ್ದೀನಿ, ಅವರು ಟೇಸ್ಟು ಯಾವತ್ತೂ ಮಾಡಿಲ್ಲ. ಸೊ ಹಂಗಾಗಿ ಯಾವಾಗೂ ಹೇಳ್ತಾ ಇರ್ತಾರೆ ಆಂಟಿ. ಸೊ ನಾವೇ ವೈಟ್ ರೈಸ್ ಮಾಡಿಕೊಂಡು ಬೇರೆ ಥರನೇ ಮಾಡ್ತೀವಿ, ಬಟ್ ಆಂಟಿ ಮಾಡೋ ಟೇಸ್ಟ್ ಯಾವ ಥರ ಇರುತ್ತೆ ನೋಡೋಣ. ನಾನು ಎಗ್ ಬಿರಿಯಾನಿಗಿಂತ ಎಗ್ ರೈಸ್ ಜಾಸ್ತಿ ಮಾಡ್ತೀನಿ. ಅದೇ ಆಂಟಿ ಹೇಳ್ತಾರೆ, ನೀನು ಯಾವಾಗೂ ಎಗ್ ರೈಸ್ ಮಾಡ್ತೀಯ, ಇವತ್ತು ನನ್ನ ಕೈ ರುಚಿ ಎಗ್ ಬಿರಿಯಾನಿ ಟೇಸ್ಟ್ ಮಾಡು ಅಂದ್ಬಿಟ್ಟು. ನೋಡಿ, ಉಪ್ಪು ಹಾಕ್ಬಿಟ್ಟು ಈಗ ಎಲ್ಲ ಮಸಾಲನೂ ಈ ಥರ ಒಂದು ಬೌಲಿಗೆ ಹಾಕ್ಕೊಳ್ತಾ ಇದ್ದಾರೆ ಆಂಟಿ. ಏನೇನಂದರೆ ಪೆಪ್ಪರ್ ಪುಡಿ, ಕಾಳು ಮೆಣಸು ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಜೀರಾ ಪೌಡರ್, ಇದನ್ನೆಲ್ಲ ಒಂದು ಬೌಲಿಗೆ ಹಾಕಿ ಮತ್ತೆ ಅದನ್ನು ಪಾತ್ರೆಗೆ ಹಾಕಿ ಮಸಾಲೆಸ್ನ ಮಿಕ್ಸ್ ಮಾಡ್ತಾಯಿದ್ದಾರೆ. ಏನಕ್ಕೆ ಅಂದರೆ ಹಂಗೆ ಹಾಕಿದ್ರೆ ಅಳತೆ ಸಿಕ್ಕಲ್ಲ, ಬೌಲಿಗೆ ಹಾಕ್ಕೊಂಡು ಹಾಕಿದ್ರೆ ಅಳತೆ ಸಿಕ್ಕುತ್ತೆ ಮಸಾಲೆ ಅಂದ್ಬಿಟ್ಟು. ನೋಡಿ, ರೈಸ್ ಜೊತೆಗೆ ಸ್ವಲ್ಪ ಬಾಸುಮತಿ ರೈಸ್ನ ಕೂಡ ಹಾಕ್ತಾಯಿದ್ದಾರೆ ಆಂಟಿ. ಸೊ ನಾನೇ ತೆಕ್ಕೊಡ್ತಾ ಇದ್ದೀನಿ. ನೋಡಿ, ಬಾಸುಮತಿ ರೈಸ್ ಪ್ರತಿಯೊಂದು ಏನಾದರೂ ರೈಸ್ ಐಟಮ್ಸ್ ಈ ಥರ ಮಾಡುವಾಗ ಬಾಸುಮತಿ ಅಕ್ಕಿನ ಆ್ಯಡ್ ಮಾಡಿದ್ರೆ ಸ್ಮೆಲ್ಲು ಟೇಸ್ಟು ಎರಡೂ ಕೂಡ ಚೆನ್ನಾಗಿರುತ್ತೆ ಅಂತ ಆಂಟಿ ಹೇಳ್ತಾ ಇದ್ದಾರೆ. ನಾರ್ಮಲ್ ಅಕ್ಕಿ ಜೊತೆಗೆ ಸ್ವಲ್ಪ ಒಂದು ಒಂದು ಮುಕ್ಕಾಲು ಗ್ಲಾಸಷ್ಟು ಬಾಸುಮತಿ ರೈಸ್ನ ಹಾಕಿದ್ದಾರೆ. ಸೊ ಘಮ ಘಮ ಅಂತಿದೆ. ನಾನು ಟೇಸ್ಟ್ ನೋಡಿದೆ, ಚೆನ್ನಾಗಿದೆ, ಉಪ್ಪು ಖಾರ ಎಲ್ಲ ಕರೆಕ್ಟ್ ಇದೆ ಅಂತ ಹೇಳಿದೆ. ಸೊ ಈಗ ಆಂಟಿ ಫೈನಲಾಗಿ ಎಲ್ಲ ಮಿಕ್ಸ್ ಮಾಡಿದ್ಮೇಲೆ ನಿಂಬೆ ರಸ ಹಾಕಬೇಕು ಅಂತ ಹೇಳಿದ್ರು. ಚಿಕನ್ ಫ್ರೈಗೆ ಜಾಸ್ತಿ ನಿಂಬೆ ರಸ ಹಾಕಿದ್ರು, ಎಗ್ ಬಿರಿಯಾನಿಗೆ ಸ್ವಲ್ಪ ನಿಂಬೆ ರಸ ಹಾಕಿದ್ರು, ಚಿಕನ್ ಫ್ರೈಗೆ ಜಾಸ್ತಿ ಹಾಕಿದ್ರು. ಯಾಕಂದರೆ ಚಿಕನ್ ಈಟು ನಿಂಬೆ ರಸ ಹಾಕೋದ್ರಿಂದ ಹಾಂ ನಮಗೆ ಎಲ್ಲನೂ ಕೂಡ ಬಾಡಿಗೆ ಒಳ್ಳೆಯದು ಅಂದ್ಬಿಟ್ಟು ನಿಂಬೆ ರಸನ ಸ್ವಲ್ಪ ಜಾಸ್ತಿ ಬಳಸಿದ್ದಾರೆ ಆಂಟಿ. ಸೊ ಫೈನಲಿ ಈಗ ಎಗ್ ಬಿರಿಯಾನಿ ಅಂದಮೇಲೆ ಎಗ್ ಹಾಕಲೇಬೇಕಲ್ವ, ಖಂಡಿತ ಬನ್ನಿ ನೋಡಿ. ಆಂಟಿ ಎಗ್ ಇವಾಗ ಲೋ ಫ್ಲೇಮ್ ಇಟ್ಟಿದ್ದಾರೆ. ಎಲ್ಲ ಮಸಾಲೆ ಹಾಕಿ ಅಕ್ಕಿ ಕಾಲು ಭಾಗ ರೈಸ್ ಬೆಂದಾದಮೇಲೆ ಈಗ ಮೊಟ್ಟೆನ ನೋಡಿ ಲೋ ಫ್ಲೇಮ್ ಇಟ್ಟು ಇಟ್ಕೊಂಡು ಗ್ಯಾಸ್ನ ಎಲ್ಲ ಎಗ್ಸನ್ನು ಕೂಡ ಈ ಥರ ರೈಸ್ ಮೇಲೆ ಹಾಕ್ತಾಯಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರ ಕುಕ್ ಮಾಡ್ತೀವಲ್ವ, ಅದೇ ಕಲ್ತ್ಕೋಬೇಕು. ಸೊ ಒಬ್ಬೊಬ್ರು ಮೆಥಡ್ ಒಂದೊಂದಿರುತ್ತೆ, ಒಬ್ಬೊಬ್ರು ಮಾಡೋ ಸ್ಟೈಲು ಒಂದೊಂದು ಥರ ಇರುತ್ತೆ. ಸೊ ಅದಕ್ಕೆ ನಾನು ಕೂಡ ನೋಡ್ಕೊಳ್ತಾ ಇದ್ದೀನಿ ಯಾವ ಥರ ಇರುತ್ತೆ ಅಂತ. ಫೈನಲಿ ಮುಕ್ಕಾಲು ಭಾಗ ಚಿಕನ್ ಫ್ರೈಯು ಕೂಡ ಆಗಿದೆ. ಚಿಕನ್ ಫ್ರೈ ಫೈನಲಿ ಆಯಿತು. ಇದು ಕೂಡ ಟೇಸ್ಟ್ ಮಾಡಿದೆ, ತುಂಬಾ ಚೆನ್ನಾಗಿತ್ತು. ಇದು ಕೂಡ ಸೇಮ್ ಆಂಟಿ ಎಲ್ಲ ಥರ ಮಸಾಲಾಸ್ನ ಕೂಡ ಆ್ಯಡ್ ಮಾಡಿದ್ರು. ಅಳತೆ ಪ್ರಕಾರ ನೋಡಿ ಈ ಥರ ಎಲ್ಲ ಒಂದು ಬೌಲಿಗೆ ಇಟ್ಕೊಂಡಿದ್ದಾರೆ. ಜೀರಾ ಪೌಡರ್, ಕಾ ಪೆಪ್ಪರ್ ಪುಡಿ, ಚಿಲ್ಲಿ ಪೌಡರ್, ಧನಿಯಾ ಪುಡಿ ನೋಡಿ ಅದನ್ನು ಈ ಥರ ಮಿಕ್ಸ್ ಮಾಡಿಬಿಟ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಫೈನಲಿ ಎಮ್ಮಿ ಎಮ್ಮಿಯಾಗಿ ಕಲರ್ಫುಲ್ಲಾಗಿ ಟೇಸ್ಟು ಕೂಡ ನೋಡಿದೆ ನಾನೇ ಫಸ್ಟು, ಸೂಪರಾಗಿದೆ. ಚಿಕನ್ ಫ್ರೈ ಕೂಡ ನಂಗೆ ಟೇಸ್ಟ್ ತುಂಬಾ ಇಷ್ಟ ಆಯಿತು. ಬನ್ನಿ ಇವಾಗ ಬಿರಿಯಾನಿ, ಎಗ್ ಬಿರಿಯಾನಿ ಯಾವ ಥರ ಆಗಿದೆ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಲೋ ಫ್ಲೇಮ್ ಇಟ್ಬಿಟ್ಟು ಇಟ್ಟಿದ್ದಾರೆ ಆಂಟಿ, ಜಾಸ್ತಿ ರೈಸ್ನ ಮಿಕ್ಸೇ ಮಾಡಿಲ್ಲ. ಎಷ್ಟು ಪರ್ಫೆಕ್ಟಾಗಿ ಆಗಿದೆ ಅಂದರೆ ಸ್ಮೆಲ್ಲು ಕೂಡ ತುಂಬಾ ಚೆನ್ನಾಗಿದೆ, ರೈಸು ಕೂಡ ಪರ್ಫೆಕ್ಟಾಗಿ ಕರೆಕ್ಟಾಗಿ ಅಳತೆ. ಅವ್ರು ನೀರು ಅಳತೆನೇ ಹಾಕಿಲ್ಲ ಆಂಟಿ, ಅಂದಾಜಲ್ಲಿ ಹಾಕಿದ್ರು. ಹೌದು, ಅವ್ರಿಗೆಲ್ಲ ಚೆನ್ನಾಗಿ ಮಾಡಿ ಅಭ್ಯಾಸ ಆಗಿಬಿಟ್ಟಿರುತ್ತೆ ಅಲ್ವಾ, ಹಾಗಾಗಿ. ಸೊ ನೋಡಿ ರೈಸ್ನ ತೆಗಿತಾ ಇದ್ದಾರೆ. ಸೊ ನೋಡಿ ಒಂದು ಟಿಪ್ಸ್ ಹೇಳ್ತೀನಿ, ಏನೇ ರೈಸ್ ಐಟಮ್ ಮಾಡಿದಾಗೂ ನೀವು ಬಿರಿಯಾನಿ ಈ ಥರ ಎಲ್ಲ ಮಾಡಿದಾಗ ಕೊನೆಯಲ್ಲಿ ನಿಂಬೆ ರಸ ಹಾಕೋದ್ರಿಂದ ಅನ್ನ ಒಂದಕ್ಕೊಂದು ತಾಕೋದಿಲ್ಲ, ಈ ಥರ ಉಡಿ ಉಡಿಯಾಗ ಆಗುತ್ತೆ. ಖಂಡಿತ ನೀವು ಕೂಡ ಟ್ರೈ ಮಾಡಿ. ಸೊ ಫೈನಲಿ ನೋಡಿ ಎಲ್ಲರೂ ಒಟ್ಟಿಗೆ ಕೂತಿದ್ದೀವಿ ಬ್ರೇಕ್ಫಾಸ್ಟ್ ಮಾಡೋಕ್ಕೆ. ಬಿಸಿ ಬಿಸಿ ಎಗ್ ಬಿರಿಯಾನಿ ಜೊತೆಗೆ ಚಿಕನ್ ಫ್ರೈ ಆಂಟಿ ಕೈಯಲ್ಲಿ ತುಂಬಾ ಟೇಸ್ಟ್ ಚೆನ್ನಾಗಿದೆ, ನಮ್ಮ ಮಕ್ಳಿಗೂ ಕೂಡ ಇಷ್ಟ ಆಯಿತು. I hope ಇವತ್ತಿನ ವ್ಲಾಗ್ ಟೂ ಡೇಸ್ದು ವ್ಲಾಗ್ ನಿಮಗೂ ಕೂಡ ಇಷ್ಟ ಆಗಿದೆ ಅಂದ್ಕೊಳ್ತಾ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ thank you for watching my videos. Love you all, take care, bye, see in the my next vlog.